ನಮ್ಮ Suri Sante ಚಾನೆಲ್ನ ನೋಡ್ತಾ ಇರೋ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ಮತ್ತು ಸ್ನೇಹಿತರಿಗೆ ನಮಸ್ಕಾರ. ನಾವು ಹಬ್ಬ ಹರಿದಿನಗಳು ಬಂದರೆ ಹೂಗಳನ್ನ ತರೋದಕ್ಕೆ market ಗೆ ಹೋಗ್ತೀವಿ ಅಥವಾ ನಮ್ಮ ಅಕ್ಕಪಕ್ಕ ಇರೋ ಸಿಗುವಂಥ ಹೂವಿನ ಅಂಗಡಿಗೆ ಹೋಗ್ತೀವಿ. ಅಲ್ಲಿ ಕಟ್ಟಿರೋ ಹೂವನ್ನು ತೊಗೋತೀವಿ ಅಥವಾ ಬಿಡಿ ಹೂವನ್ನು ತೊಗೋತೀವಿ. ನಮ್ಮ ಅವಶ್ಯಕತೆಗೆ ತಕ್ಕಂತೆ ಯಾವ ಹೂ ಬೇಕೋ ಅದನ್ನು ತೊಗೊಂಡು ಬಂದ್ಬಿಡ್ತೀವಿ. ಸೊ ಆ ಟೈಮಲ್ಲಿ ಅದರ ರೇಟ್ ಏನಿರುತ್ತೋ ಅದನ್ನ ಕೊಟ್ಟು ನಾವು ತೊಗೊಂಬರ್ತೀವಿ. ಆದರೆ ಅದೇ ಹೂವನ್ನು ವರ್ತಕರು ಅಂದರೆ ಈ ಮಾರುವಂಥವ್ರು ಹೇಗೆ ಅದನ್ನ ಪರ್ಚೇಸ್ ಮಾಡ್ತಾರೆ, ಅದನ್ನು ರೈತರ ಹತ್ರ ಅಥವಾ ಈ ದಲ್ಲಾಳಿಗಳ ಹತ್ರ ಹೇಗೆ ತಗೋತಾರೆ ಅನ್ನೋದು ನಮ್ಗೆ ಯಾರಿಗೂ ಗೊತ್ತಿರಲ್ಲ. ಸೊ ಬನ್ನಿ, ಇವತ್ತು ಆ ಥರ ಒಂದು ವಿಶೇಷವಾದ ವಿಡಿಯೋನ ನಿಮಗೆ ತೋರಿಸ್ತೀನಿ. ಹೂವಿನ ವ್ಯಾಪಾರ ಹೇಗಾಗುತ್ತೆ, ಹೂವು ಹೇಗೆ ಹರಾಜಾಗ್ತಾರೆ ಅಂತ. ಈ ಥರ ವಿಶೇಷವಾದ ವಿಡಿಯೋಗಳನ್ನು ನೋಡ್ತಾ ಇರಿ Suri Sante ಚಾನಲ್. ನೀವು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಹೂವಿನ ಹರಾಜು ಹೇಗಿರುತ್ತೆ ಅಂತ ನೋಡ್ಕೊಂಬರೋಣ.
ಆತ್ಮೀಯರೇ, ಇದು ಬೆಂಗಳೂರು ಕೆ ಆರ್ ಮಾರ್ಕೆಟ್ನ ಹೂವಿನ ಮಂಡಿ. ಇಲ್ಲಿ ಪ್ರತಿದಿನ ಇದಕ್ಕಿಂತ ಹೆಚ್ಚಿಗೆ ರಶ್ ಇರುತ್ತೆ. ಇಲ್ಲಿಗೆ ಬೆಂಗಳೂರಿನ ಸುತ್ತಮುತ್ತ ಕೋಲಾರ, ಚಿಕ್ಕಬಳ್ಳಾಪುರ ಹೀಗೆ ಬೇರೆ ಬೇರೆ ಕಡೆಯಿಂದ ಬಂದಂಥ ಹೂಗಳು ಇಲ್ಲಿ ಸೇಲ್ ಮಾಡ್ತಾ ಇದ್ದಾರಲ್ಲ, ಹರಾಜಾಗ್ತಾ ಇದ್ದಾರಲ್ಲ, ಹೀಗೆ ದಲ್ಲಾಳಿಗಳ ಮುಖಾಂತರ ಆವಾಗಿನ ರೇಟ್ ಹೇಗಿರುತ್ತೋ ಅದ್ರ ಪ್ರಕಾರ ಕೂಗ್ತಾರೆ. ಹೀಗೆ ಕೂಗಿದಂಥ ಹೂಗಳನ್ನು ಹೀಗೆ ತಗೊಂಡೋಗಿ, ಸೊ ಕೆಲವರು ಈ ರೀತಿ ಬಿಡಿ ಬಿಡಿ ಹೂಗಳನ್ನು ಅವ್ರವ್ರ ಅಂಗಡಿನಲ್ಲಿ ಯಾರು ತೊಗೊಂಡಿರ್ತಾರೋ ಅವ್ರವ್ರ ಸಪ್ರೇಟ್ ಶಾಪ್ ಇರುತ್ತೆ, ಅಲ್ಲಿ ಕೆ ಜಿಗೆ ಇಷ್ಟು ಅಂತ ಮಾರ್ತಾರೆ. ಸೊ ಇದು ಪ್ರತಿದಿನ ನಡೆಯುವಂಥ ಕೆಲಸ. ಇವಾಗ ನಮ್ಮ ನಮ್ಮ ಏರಿಯಾದಲ್ಲಿ ಹೂಗಳು ಮಾರ್ತಾರಲ್ಲ, ಅವರುಗಳು ಕೂಡ ಇಲ್ಲೇ ಬಂದು ಈ ರೀತಿ ಹೂಗಳನ್ನು ಎಷ್ಟು ಕೆ ಜಿ ಬೇಕೋ ಅಷ್ಟು ತೊಗೊಂಡೋಗ್ತಾರೆ. ಇನ್ನು ಕೆಲವ್ರು ಏನು ಮಾಡ್ತಾರೆ ಅಂದರೆ, ಅದೇ market ಮೇಲೆ ಒಂದು ಮೂರನೇ ಫ್ಲೋರಲ್ಲಿ ಅಥವಾ ಬೇರೆ ಬೇರೆ ಕಡೆ ಹೂ ಕಟ್ಟೋರು ಇರ್ತಾರೆ, ಅಂಥವ್ರ ಹತ್ರ ಹೂಗಳನ್ನು ಕಟ್ಟಿಸಿ ಹಾರವನ್ನು ಮಾಡಿಸಿ, ಸೊ ಅವರು ಇಲ್ಲಿ ಬ ಮಾರ್ಕೆಟಲ್ಲಿ ಹಾರಗಳನ್ನು ಬೇರೆ ಬೇರೆ ಡಿಸೈನಲ್ಲಿ ಒಂದೇ ಕಲರ್ ಅಥವಾ ಮಿಕ್ಸ್ಡ್ ಕಲರ್ ಹೀಗೆ ಅವ್ರಿಗೆ ಅನುಕೂಲಕ್ಕೆ ತಕ್ಕಂತೆ ಅಥವಾ ಅವರ ಟೇಸ್ಟಿಗೆ ತಕ್ಕಂತೆ ಹೀಗೆ ಕಟ್ಟಿಸಿ ಅದನ್ನು ಮಾರಿಗಿಷ್ಟು ಅಂತ ಮಾರ್ತಾರೆ, ಅಥವಾ ಮೊಳಕ್ಕಿಷ್ಟು ಅಂತ ಮಾಡ್ತಾರೆ, ಅಥವಾ ಐದು ಮಾರು ಗುಚ್ಚು ಅಂತ ಮಾಡ್ತಾರೆ, ಅದಕ್ಕಿಷ್ಟು ಅಂತ ಮಾಡ್ತಾರೆ. ಹೀಗೆ ಬೇರೆ ಬೇರೆ ರೀತಿಯಲ್ಲಿ ಹೂಗಳು ಸಿಗುತ್ತೆ. ಸೊ ತುಳಸಿಯಿಂದ ಹಿಡಿದು ಚೆಂಡು ಮಲ್ಲಿಗೆ, ಸೇವಂತಿಗೆ, rose, ಕಾಕಡ, ಕನಕಾಂಬರ ಹೀಗೆ ಎಲ್ಲ ರೀತಿ ಮಾಲೆಗಳು ಅಲ್ಲಿ ಸಿಗುತ್ತೆ. ನೋಡಿ ಆದ್ಮೇಲೆ ಮಾರ್ಕೆಟ್ಗೆ ಲಾರಿ ಅಥವಾ ಜೀಪ್ ಮುಖಾಂತರ ಬಂದಂಥ ಹೂಗಳು ಇಲ್ಲಿ ಬಿ ಸಿ ಕೆ ಅಂತ ಇದೆಯಲ್ಲ, ಇವರೆಲ್ಲ ಅಂಗಡಿಗಳು ಇಟ್ಕೊಂಡಿರ್ತಾರೆ, ಇವರೆಲ್ಲ ದಲ್ಲಾಳಿಗಳು. ಸೊ ಈ ಥರ ಅಂಗಡಿಗಳು ಮಾಡ್ಕೊಂಡಿರ್ತಾರೆ. ಇವ್ರ ಅಂಗಡಿಗಳಿಗೆ ಈ ಥರ ಹೂ ಚೀಲಗಳನ್ನು ತಂದು ಸೊ ಅವರು ಸಬ್ ಡೀಲರ್ಗಳನ್ನ ಅಥವಾ ಸಬ್ ಇವ್ರುಗಳನ್ನ ಇಟ್ಕೊಂಡಿರ್ತಾರೆ. ಸೊ ಅವ್ರ ಮುಖಾಂತರ ಬೇರೆ ಬೇರೆ ಹೂವಿಗೆ ಬೇರೆ ಬೇರೆ ರೇಟ್ಗಳ ಮುಖಾಂತರ ಕೂಗಿಸ್ತಾರೆ. ಸೊ ಬೇಕಾದವರು ಆ ಪ್ರೈಸನ್ನು ಕೊಟ್ಟು ಕೊಂಡ್ಕೊಂಡು ಹೋಗ್ತಾರೆ. ಸೊ ಇಲ್ಲಿ ಕೂಗೋ ಅಂಥವ್ರಿಗೆ ನೂರಕ್ಕೆ ಹನ್ನೆರಡು ರೂಪಾಯಿನ ಹಾಗೆ ಕಮಿಷನ್ ಇರುತ್ತಂತೆ. ಸೊ ಹಾಗಾಗಿ ಅದು ಅವರ ವೃತ್ತಿಯಾಗಿರುತ್ತೆ. ಸೊ ಇದು ಹೂವಿನ ವ್ಯಾಪಾರ ನಡೆಯುವಂಥ ರೀತಿ.
ನೋಡಿದ್ರಲ್ಲ ಆತ್ಮೀಯರೇ, ನಿಜವಾಗ್ಲೂ ಮಾರ್ಕೆಟಲ್ಲಿ ಇದೇ ಒಂದು ದೊಡ್ಡ ವಹಿವಾಟು ಅಂತಲೇ ಹೇಳ್ಬೋದು. ಸೊ ಈ ಪ್ರೋಸೆಸ್ಸು ನಿಜವಾಗ್ಲೂ ನಿಮ್ಗೆಲ್ರಿಗೂ ಭಾಳ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ಥರ ವಿಶೇಷವಾದ ವೀಡಿಯೋಗಳನ್ನ ನೋಡ್ತಾ ಇರಿ Suri Sante channel. Thank you so much.